ನಮಸ್ಕಾರ. ನಮ್ಮ ಇಂದಿನ ವಿಷಯ ಡೆಜಾವು, ಎಲ್ಲೋ ಎಂದೋ ಕಂಡ ನೆನಪು. ನೀವು ಯಾವುದೇ ಒಂದು ಸ್ಥಳಕ್ಕೆ ಮೊದಲ ಬಾರಿಗೆ ಹೋದಾಗ ನಿಮಗೆ ಆ ಸ್ಥಳ ಬಹಳ ಪರಿಚಿತ ಅನಿಸಿ ಹಿಂದಿಗೆ ಅಲ್ಲಿಗೆ ಬಂದಿದ್ದೆ ಅಂತಕ್ಕಂಥ ಅನುಭವ ಆಗಿರಬಹುದು. ಹಾಗೆ ಮೊದಲ ಬಾರಿಗೆ ಕಂಡಂಥ ವ್ಯಕ್ತಿ ಅಥವಾ ಜನರನ್ನ ನೀವು ಎಂದೋ ನೋಡಿರುವಂತೆ ಭಾವನೆ ಕೂಡ ಮೂಡಬಹುದು. ಮೊದಲ ಬಾರಿಗೆ ದನಿಯನ್ನು ಕೇಳಿದಾಗ ಅದನ್ನ ಹಿಂದೆಂದೋ ಕೇಳಿದಂತೆ, ಹಾಗೇನೆ ಮೊದಲ ಬಾರಿಗೆ ಒಂದು ವಾಸನೆಯನ್ನ ಮೂಸಿದಾಗ ಅದರ ಅನುಭವ ಹಿಂದೆಂದೋ ಆಗಿರುವಂತೆ ನಿಮಗೆ ಭಾಸ ಆಗಬಹುದು. ಇಂತಹ ಎಂದೋ ಗಡಿಸಿದಂತೆ ಹಿಂದಿನ ಅನುಭವದಂತೆ ನೆನಪಿಗೆ ಬರ್ತಕ್ಕಂಥ ಭಾವನೆಗಳನ್ನ ಡೆಜಾವು ಅಂತ ಕರೀತಾರೆ. ಸಾಮಾನ್ಯ ಶಕ 4ನೇ ಶತಮಾನದಲ್ಲಿ ಇದ್ದಂಥ ಸೇಂಟ್ ಅಗಸ್ಟಿನ್ ಇಂತಹ ಭಾವನೆಗಳನ್ನ ಗುರುತಿಸಿ ಅವುಗಳನ್ನ ಹುಸಿ ನೆನಪುಗಳಂತ ಕರೆದಿದ್ದ. 1876ರಲ್ಲಿ ಎಮಿಲ್ ಬೊಯ್ರಾಕ್ ಅಂತಕ್ಕಂಥ ಫ್ರೆಂಚ್ ತತ್ವಜ್ಞಾನಿ ತನ್ನ ಲೈಫ್ ಸೆನ್ನೆ ಅಥವಾ The Psychology of the Future ಅಂತಕ್ಕಂಥ ಪುಸ್ತಕದಲ್ಲಿ ಇಂತಹ ಭಾವನೆಯನ್ನ ಮೊದಲ ಬಾರಿಗೆ ಡೆಜಾವು ಅಂತ ಕರೀತಾರೆ. ಫ್ರೆಂಚ್ ಭಾಷೆಯಲ್ಲಿ ಇದರ ಅರ್ಥ ಈಗಾಗಲೇ ನೋಡಲಾಗಿದೆ ಅಂತ ಆಗುತ್ತೆ. ಜಗತ್ತಿನಲ್ಲಿ ಅಂದಾಜು ಶೇಕಡ 66ರಿಂದ 70ರಷ್ಟು ಜನ ಡೆಜಾವು ಭಾವನೆಗೆ ಜೀವನದಲ್ಲಿ ಒಂದಲ್ಲ ಒಂದು ಸಲ ಆದರೂ ಒಳಗಾಗಿರ್ತಾರೆ ಅಂತ ಗುರುತಿಸಲಾಗಿದೆ. ಆಧುನಿಕ ಮನೋವಿಜ್ಞಾನದಲ್ಲಿ ಇದನ್ನ ಒಂದು ಬಗೆಯ ಕಾಯಿಲೆ ಅಥವಾ ಸ್ಥಿತಿ ಅಂತ ಕೂಡ ಗುರುತಿಸಲಾಗ್ತಾ ಇದೆ. ಕೂಡ ಇದನ್ನ ಎಲ್ಲ ವಿಜ್ಞಾನಿಗಳು ಒಪ್ಪಿಲ್ಲ. ಡೆಜಾವು ಭಾವನೆ ಏಕೆ ಉಂಟಾಗ್ತಿದೆ ಅಂತ ತಿಳಿಯೋದಕ್ಕೆ ವಿಜ್ಞಾನಿಗಳು ಯತ್ನ ಮಾಡಿದ್ದಾರೆ. ವಿಜ್ಞಾನಿಗಳು ಡೆಜಾವು ಭಾವನೆ ಉಂಟಾಗ್ತಕ್ಕಂಥ ಕಾರಣಗಳನ್ನ ಗುರುತಿಸಿದ್ದಾರೆ. ಗಮನದ ಕೊರತೆ ಮತ್ತು ನರಮಾನಸಿಕ ಚಟುವಟಿಕೆ ಕಾರಣಗಳನ್ನ ಅವರು ನೀಡುತ್ತಾರೆ. ಒಂದು ಜಾಗ, ವ್ಯಕ್ತಿ, ಸನ್ನಿವೇಶವನ್ನ ಮೊದಲು ಸರಿಯಾಗಿ ಸಂಪೂರ್ಣ ಅರಿವಾಗುವಂತೆ ಗಮನಿಸೋದಿಲ್ಲ. ಇಂಥ ಅಪೂರ್ಣ ಬಾಹ್ಯದ ಅರಿವನ್ನ ಮೆದುಳು ಸಂಸ್ಕರಿಸಿ ಅರಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇರಬೇಕಾದ್ರೇನೆ ಅದರ ಹಿಂದೆನೆ ಅದೇ ಸಂಗತಿಯನ್ನು ಗಮನಿಸಿ ನೋಡಿದಾಗ ಮೊದಲ ಹಾಗೂ ಎರಡನೇ ಸಲದ ಪ್ರಚೋದನೆಗಳ ಪ್ರತಿಕ್ರಿಯೆಗಳು ಕಲಬೆರಕೆಗೊಂಡು ಈ ಹಿಂದೆ ಅದೇ ಸನ್ನಿವೇಶವನ್ನು ಕಂಡಂತಹ ಅಥವಾ ಅದೇ ಸನ್ನಿವೇಶವನ್ನು ಅನುಭವಿಸಿದಂತಹ ಭ್ರಮೆ ಉಂಟಾಗುತ್ತೆ. ಹೊರಗಿನ ಪ್ರಚೋದನೆಗಳನ್ನ ಮೆದುಳು ಸಂಪೂರ್ಣವಾಗಿ ಸಮನ್ವಯಗೊಳಿಸದೆ ಒಡಕು ಸ್ವರೂಪದಲ್ಲಿ ಎರಡು ಭಾವನೆಗಳನ್ನ ಉಂಟು ಮಾಡತಕ್ಕಂಥ ನರಮಾನಸಿಕ ಚಟುವಟಿಕೆಗಳಿಂದ ಡೆಜಾವು ಭಾವನೆ ಉಂಟಾಗ್ತೈತೆ ಅಂತಕ್ಕಂಥ ವಿವರಣೆ ಕೂಡ ಇದೆ. ಯಾವುದೇ ಮೆದುಳಿನ ದೋಷಗಳಿಂದ, ಅಂದ್ರೆ ಅಪಸ್ಮಾರದಂತಹ ನರಮಾನಸಿಕ ಸ್ಥಿತಿಗೆ ಒಳಗಾಗದಂತಹ ಮೆದುಳಿನಲ್ಲಿಯೂ ಕೂಡ ಕೆಲವು ಸಲ ಕಾಲವನ್ನು ಅರಿತಕ್ಕಂಥ ಜಾಗಗಳಲ್ಲಿ ತಾತ್ಕಾಲಿಕವಾಗಿ ಅತ್ಯಲ್ಪ ಕಾಲ ಅಪಸ್ಮಾರದಲ್ಲಿ ಉಂಟಾಗ್ತಕ್ಕಂಥ ಸ್ಥಿತಿಗಳು ಕಾಣಿಸ್ಕೋಬಹುದು. ಆಗ ಬಾಹ್ಯ ಪ್ರಚೋದನೆಗಳು ಸಾಮಾನ್ಯ ಸ್ಥಿತಿಯಲ್ಲಿರೋ ರೀತಿಯಲ್ಲಿ ಮೆದುಳಿನಲ್ಲಿ ಸಂಸ್ಕರಿಸಲ್ಪಡದೆ ಅಡ್ಡದ ಕಿರುದಾರಿನಲ್ಲಿ ಸಾಗಬಹುದು. ಆಗ ನೆನಪಿನಿಂದ ಹೊರತೆಗೆತಕ್ಕಂಥ ಹಾಗೆ ನೆನಪಾಗಿ ಬದಲಾಗ್ತಕ್ಕಂಥ ಮೆದುಳಿನ ಚಟುವಟಿಕೆಗಳು ಕಲಬೆರಕೆಯಾಗಿ ಡೆಜಾವು ಭಾವ ಉಂಟಾಗಬಹುದು. ಆರೋಗ್ಯಕರ ಹಾಗೆ ನರಚಟುವಟಿಕೆಯ ಅವ್ಯವಸ್ಥೆಯ ಮೆದುಳು ಹೊಂದಿರತಕ್ಕಂಥ ಎಲ್ಲ ಬಗೆಯ ಜನರಲ್ಲೂ ಕೂಡ ಡೆಜಾವು ಲಕ್ಷಣಗಳು ಒಂದೇ ರೀತಿಯಲ್ಲಿರೋದನ್ನ ವಿಜ್ಞಾನಿಗಳು ಗುರುತಿಸಿದ್ದಾರೆ.
ಮೆದುಳಿನ ಹೊರಭಾಗ ಕಂದು ದ್ರವ್ಯ ಆಗಿದ್ದು ಚಲನೆ, ನೆನಪು, ಭಾವನೆಗಳನ್ನ ನಿಯಂತ್ರಣ ಮಾಡುತ್ತೆ. ಸಾಮಾನ್ಯ ಮೆದುಳನ್ನು ಹೊಂದಿದವರಿಗಿಂತಲೂ ಹಿಪೋಕ್ಯಾಂಪಸ್, ಪ್ಯಾರಾ ಹಿಪೋಕ್ಯಾಂಪಸ್, ಟೆಂಪೋರಲ್ ಕಾರ್ಟೆಕ್ಸ್ ತೊಂದರೆಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಹೆಚ್ಚಿಗೆ ಡೆಜಾವು ಅನುಭವಗಳು ಉಂಟಾಗ್ತವೆ ಅಂತ ಪತ್ತೆ ಹಚ್ಚಲಾಗುತ್ತೆ. ಇರ್ಚಿತ್ತ ಅಂದ್ರೆ ಸ್ಕಿಜೋಫ್ರೇನಿಯಾ, ಅಪಸ್ಮಾರ, ಹೆಚ್ಚಿದ ಆತಂಕ, ಬೇಜಾರು ಮತ್ತು ದಣಿದ ಅನುಭವಗಳು, ಮಾನಸಿಕ ಒತ್ತಡದಲ್ಲಿರ್ತಕ್ಕಂಥವ್ರಿಗೆ ಡೆಜಾವು ಕಾಣಿಸ್ಕೊಳ್ತೈತೆ ಅಂತ ಕೆಲವು ಅಧ್ಯಯನಗಳು ತೋರಿಸ್ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿಗೆ ಫ್ಲೂ ಜ್ವರಕ್ಕೆ ನೀಡಿದಂತಹ ಮಾತ್ರೆಯನ್ನು ಸೇವಿಸಿದಾಗ ಹಲವು ಗಂಟೆಗಳ ಕಾಲ ಆತ ಡೆಜಾವು ಪರಿಣಾಮಕ್ಕೆ ಒಳಗಾಗಿರ್ತಕ್ಕಂಥ ಅಪರೂಪದ ಪ್ರಕರಣ ಕೂಡ ದಾಖಲಾಗೈತೆ. ಈ ಮಾತ್ರೆಯಲ್ಲಿ ಇರ್ತಕ್ಕಂಥ ರಾಸಾಯನಿಕಗಳು ಮೆದುಳಲ್ಲಿರ್ತಕ್ಕಂಥ ಡೊಪಮೈನ್ ರಸದ ಸುರಿಕೆಯ ಮೇಲೆ ಪರಿಣಾಮ ಬೀರೋದು ಕೂಡ ಗೊತ್ತಾಗಿದೆ. ಕೆಲವು ಸಂಶೋಧನೆಗಳು ಅಧಿಕ ಆದಾಯದವರು, ವಿದ್ಯಾವಂತರು, ಯಾತ್ರಾಪ್ರಿಯರು, ಕನಸುಗಳನ್ನು ಹೆಚ್ಚಿಗೆ ನೆನಪಿಟ್ಕೊಳ್ತಕ್ಕಂಥವರು, ರಾಜಕೀಯ ಉದಾರವಾದಿಗಳು, 15ರಿಂದ 20ನ ವಯಸ್ಸಿನ ಯುವಕರು ಹೆಚ್ಚಿಗೆ ಡೆಜಾವು ಅನುಭವಿಸ್ತಾರೆ ಅಂತ ಗುರುತಿಸಿದ್ದಾರೆ. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದ್ಸಲ ಡೆಜಾವು ಅನುಭವ ಆಗಿಯೇ ಆಗಿರುತ್ತೆ. ಡೆಜಾವು ಸಾಮಾನ್ಯ ಮನುಷ್ಯರಂತೆಯೇ ನರಮಾನಸಿಕ ಚಟುವಟಿಕೆ ದೋಷ ಹೊಂದಿದ್ದರಲ್ಲಿ ಕೂಡ ಕಾಣಿಸಿಕೊಳ್ಳುತ್ತೆ. ಡೆಜಾವು ಕುರಿತಾಗಿ ವಿಜ್ಞಾನಿಗಳು ಹೆಚ್ಚಿನ ಸಂಶೋಧನೆಗಳನ್ನ ನಡೆಸ್ತಾ ಇದ್ದಾರೆ. ನಿಮಗೆ ಎಲ್ಲೋ ಎಂದೋ ಯಾರನ್ನೋ ಕಂಡಂತೆ ಭಾಸವಾದರೆ ಅದನ್ನ ಒಕ್ಯಾಮಲ್ಗನ್ನ ಬಳಸಿ ಮೆದುಳಿನ ಒಂದು ಸ್ಥಿತಿಯ ಚಟುವಟಿಕೆ ಅಂತ ಸಮಾಧಾನ ಮಾಡಿಕೊಳ್ಳಬೇಕೇ ಹೊರತಾಗಿ ಪೂರ್ವಜನದ ನೆನಪಲ್ಲ ಅನ್ನೋದನ್ನ ಮರಿಬಾರದು. ಮೆದುಳಿನ ಇಂತಹ ಸೋಜಿಗದ ಚಟುವಟಿಕೆಗಳನ್ನ, ಅವುಗಳ ಪರಿಣಾಮಗಳನ್ನ ಕುರಿತಾಗಿ ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ವಂದನೆಗಳೊಂದಿಗೆ.